ಹುಡುಕಾಡಿ ಸಾಕಾತ್ರಿ, ನನಗ್ಯಾರಾದ್ರೂ ಒಂದು ಕೆಲಸ ಕೊಟ್ರ ಪುಣ್ಯ ಬರ್ತೈತ್ರಿ. ಕೆಲಸ ಹುಡುಕಾಡಿ ಸಾಕಾತ್ರಿ, ನನಗ್ಯಾರ ಒಂದು ಕೆಲಸ ಕೊಟ್ರ ಪುಣ್ಯ ಬರ್ತೈತ್ರಿ. ಕಾಕಟಿಕವರು ಕರಗದಿ ಅಂದ್ರು, ಜೈನಪುರದವರು ಜಿಬ್ಬದಿ ಅಂದ್ರು. ಕಾಕಟಿಕವರು ಕರಗದಿ ಅಂದ್ರು, ಜೈನಪುರದವರು ಜಿಬ್ಬದಿಯವರು, ಪಾರ್ಟಿಯವರು ಕೊಟ್ಟದಿ ಅಂದ್ರು, ಆದ್ರೂ ಕೆಲಸ ಕೊಡುದಿಲ್ಲಂದ್ರು. ಕೆಲಸ ಹುಡುಕಾಡಿ ಸಾಕಾತ್ರಿ, ನನಗ್ಯಾರ ಬಂದು ಕೆಲಸ ಕೊಟ್ರ ಪುಣ್ಯ ಬರ್ತೈತ್ರಿ. ಕೆಲಸ ಕೊಟ್ರ ಪುಣ್ಯ ಬರ್ತೈತ್ರಿ, ನನಗ್ಯಾರ ಬಂದು ಕೆಲಸ ಕೊಟ್ರ ಪುಣ್ಯ ಬರ್ತೈತ್ರಿ. ಏನ್ ಸುಡ್ತೀರಿ ನಮ್ಮ ಬಾಳೆ ಊರಾ ಕಮ್ ಗಿದ್ನೆ ಸುಮ್ಮ ಅಲ್ಲಿ ಹಾಸಿಗೆದಲ್ಲಿ ಬ್ಯಾಸಿಗೆ ಮಕ್ಕೊಂದು, ಹಾಸಿಗೆದಲ್ಲಿ ತಿಂದು ಬ್ಯಾಸಿಗೆ ಮಕ್ಕೊಂದು ಸುಮ್ಮ ಆರಾಮ್ ಇದ್ನಿ. ಮಿಕ್ಕಿ ಬತ್ತು ಊರಾನವ್ರಿಗೆ, ತಮ್ಮ ಈ ಊರಾಗ ಕೆಲಸ ಇದ್ದೂರಾಗ ಕೆಲಸ ಹತ್ತಂಗಿಲ್ಲ, ಬೇರೆಯವ್ರಿಗೆ ಹಂಪಾಕೊಂಡ್ ಹೋಗತ್ತೇಳಿ ಕುಂಟಿ ಮೇಲೆ ಒತ್ತು ಕಳಿಸಿದ್ರು. ಕೆಲಸ ಹುಡುಕ್ಯಾಡ್ಕೋತ ಎಲ್ಲಾ ಕಡೆ ಬಂದು ಕರೆ ಅವನು ಎಲ್ಲಿ ಕೆಲಸನ ಸಿಗುವತ್ತ. ಏನು ಬಂದು ಬೀಳಿಗೆ ಬಸ್ ಸ್ಟ್ಯಾಂಡ್ ನಿಂತಿದ್ದೀನ್ರಿಪ್ಪ. ಬೀಳಿಗೆ ಬಸ್ ಸ್ಟ್ಯಾಂಡ್ ನಿಂದ್ರದಕ್ಕೆ ಒಂದು ನಾಲ್ಕು ನಾಯಿಗಳು ಬೆನ್ನ ಹತ್ತಿದ್ದು, ಬೌ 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 ಅಂತೇಳಿ. ನಾನು ಎಲ್ಲಿ ನೀವು ನನ್ಗೆ ಯಾಕೆ ಬೆನ್ನ ಹತ್ತೀರಿ? ಅವನ್ನೇ ಮಾತಾಡ್ಸಕ್ ಹೋದ್ನೆ, ಕೇಳಿಲ್ಲ ಅವ. ಮತ್ ಬೋಬು ಅಂತ ಬೆನ್ನ ಹತ್ತಿದ್ದು. ಏನು ಬೆನ್ನ ಹತ್ತಿದ್ದು, ಸೀದಾ ಕ್ವಾರ್ತಿ ಬಸ್ ಸ್ಟ್ಯಾಂಡ್ ರನ್ನಿಂಗ್ ಮಾಡ್ಕೊಂಡ್ ಬಂದೆ, ಬಿಡ್ಲಿಲ್ಲ. ಯಾಕಂದ್ರೆ ಹೆಣ್ಣಾಯಿ ಬೆನ್ನ ಹತ್ತಿದ್ದು. ಸುಮ್ ಗಂಡ ಅಂದ್ರೆ ಹೆಂಗ ಅಡ್ಜಸ್ಟ್ ಮಾಡ್ಕೊಂಡ್ ಹಾಕಿತ್ತೇನೋ ನೋಡು. ಬಂದ ನೀವು ಕಡ್ದ ಮರಿ ಏ ಸ್ಟೇಜ್ನಾಗ ಬರಂಗಿಲ್ಲ ದೂರ. ಹಾ, ಅದಕ್ಕೆ ಏನು ಕ್ವಾರ್ತಿ ಬಸ್ ಸ್ಟ್ಯಾಂಡ್ ಇಲ್ಲಿ ನಿಂತೇನ್ರಿಪ್ಪ. ಇಬ್ರು ಹಿರಿಯರು ಬಂದ್ರು, ನಾನು ನೋಡಿ ಗಾಬರಿಗ್ಯಾರ ಪಾಪ. ತೆಕ್ಕೋತಿದ್ದೀನಿ ನಾಯಿಗತೆ ತೆಕ್ಕೋತಿದ್ದೀನಿ. ಬಂದ್ರು, ಏ ತಮ್ಮ ಇಲ್ಲಿ ಬಾ ಅಂದ್ರ. ಏನ್ರಿ ಹಿರಿಯರ ಅಂದೆ. ಯಾವ್ರ ಅವನು ಇಟ್ಯಾಕ್ ತೇಕಾತಿ ಹೆಣ್ಣಾಗತ್ತೆ ಅಂದ್ರ. ಅಲ್ಲ ನಮ್ನೆ ಬೆನ್ನ ಹತ್ತಿದ್ದು ಹೆಣ್ಣಾಯಿ, ಇವ್ರು ನನ್ನ ಹೆಣ್ಣಾಯಿನ ಮಾಡ್ಬಿಟ್ರು. ಅದಕ್ಕೆ ನಾ ನಾ ಹೆಣ್ಣಾಯಿ ಅಲ್ರಿಪ್ಪ, ನಾ ಇವ್ರಿಗೆ ಹೊಸಬ ಅನ್ನೆ. ಮತ್ತೆ ಹಿಂಗ್ಯಾಕ ತೇಕಾಕತ್ತಿ ಅಂದ್ರ ಅವ್ರು. ಏನಿಲ್ರಿ, ನನಗೆ ಕೆಲಸ ಬೇಕಾಗಿತ್ತು, ಅದಕ್ಕೆ ಕೆಲಸ ಹುಡ್ಕ್ಯಾಕೋತ ಬನ್ರಿ. ಅದಕ್ಕೆ ಎಲ್ಲಿ ಕೆಲಸ ನೋಡ್ಕೊತ ನಿಂತೇನ್ರಿ ಅಂತಾನೆ. ಹೊಚ್ಚಗೊಂಡೆ ಹಿಂಗ್ ನಿಂತ್ರೆ ಕೆಲಸ ಸಿಗ್ತತೆ ನಿನಗೆ? ಕುರ್ತ ಕೆಲಸ ಇಲ್ಲ. ಈಗ ಒಂದ್ ಕೆಲಸ ಮಾಡಿ, ಇಲ್ಲಿ ಏನು ಕೆಲಸ ಬೇಕಲ್ಲ. ನಮ್ಮ ಊರಾಗ ಒಬ್ಬ ಅದು ಯಾರೋ ಗೌಡ ಅಂದ್ರಿ, ಶ್ರೀಕಾಂತ. ಯಾರೋ ಗೌಡಪ್ಪ, ಶ್ರೀಕಾಂತ್ ಶ್ರೀಕಾಂತ್ ಗೌಡ. ಹಾ, ಅವ್ರ ಮನೆಗೆ ಹೋಗು, ದೊಡ್ಡ ಮನೆತನದ, ಅಲ್ಲಿ ಹೋಗ, ಕೆಲಸನೂ ಕೊಡ್ತಾರ, ಹೊಟ್ಟೆ ತುಂಬ ಊಟನೂ ಹಾಕ್ತಾರ. ಇವು ಏನ್ ನೀನು ಹಂಡ ಮುಡ ಚಡ್ಡ ಅಂಗಿ ಇವತ್ತನ ಕಳಿಸಿ ಅಗ್ದಿ ಶಿಸ್ತನ ಪ್ಯಾಂಟ್ ಅಂಗಿ ಕೊಡ್ತಾರ ಅಂದ್ರ. ಅದಕ್ಕೆ ಹುಡ್ಕ್ಯಾಡ್ಕೋತ ಬಂದೀನಿ. ಅವ್ನು ಎಷ್ಟು ಹುಡ್ಕ್ಯಾಡಿದ್ರು ಗೌಡ್ರ ಮನೇಲಿ ಸಿಗುವತ್ತ. ನಿಮಗೆ ಯಾರಾದ್ರೆ ಗೊತ್ತೇನ್ರಿ? ಯಾರ್ರೀ? ಹ್ಞೂ, ಅದಾದ ಶ್ರೀಕಾಂತ್ ಗೌಡ ಹೇಳ ನನಗ.
ಹಾ, ಇರ್ಲಿ ಇರ್ಲಿ ಇರ್ಲ, ಅವ್ರ ಮನೆಗೆ ಆಮೇಲೆ ಹೋಗೋಣ್ರಿ. ಮೊದಲು ನನಗೆ ಅವ್ರ ಮನೆಗೆ ಹೋಗೋಣ, ಶ್ರೀಕಾಂತ್ ಗೌಡ್ರ ಮನೆಗೆ ಹೋಗೋಣ. ಅಲ್ಲಿ ಕೆಲಸ ಸಿಗ್ಲಿಕ್ಕಂದ್ರ ನೀವು ಹೇಳಿದ್ರಿ ಗೌಡ್ರು ಆ ಮನೆಗೆ ಹೋಗೋಣ. ಆ ನೋಡಿ ಇಲ್ಲಿ ಯಾರು ಕೇಳ್ಬೇಕು ಯಾರು ಬಿಡ್ಬೇಕು ಅಂತ ತಿಳಿವಾತ. ಆಚೆಗೂ ನಿಂತಾರ ಈಚೆ ನಿಂತಾರ, ಒಬ್ರು ಹೇಳಬಾರ್ದು. ಯಾರು ಕೇಳಿ ಯಾರು ಬಿಡ್ಲಿ. ನೋಡಿ ಈ ಊರಾಗ್ರೆ ಓ ಓ ಓ ಓ ಇಲ್ಲಿ ಯಾರೋ ಬಂದ್ರು ತಡ್ರಿ, ಬುಲ್ಬುಲ್ ಬರ್ತೈತಿ ಕೇಳಿಬಿಡು. ಗಿಡ್ಡೆ ಸೈಕಲ್ ಹತ್ತಾಳ, ಹರ ಹಿಡ್ದ ಹೊಡಿತಾಳ, ಕನ್ನಡ ಸಾಲಿಗೆ ಹೋಗಿದಾಳ, ನೋಡಿ ಸ್ಮೈಲ್ ಕೊಡ್ತಾಳ.
ಬಂದ್ರೆ ಮಾಮನ ಬುಲೆಟ್ ಗಾಡಿ, ಗಾಡಿ ಪಟ್ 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 ಪಟ್, ಏ ಪಟ್ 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 ಪಟ್. ಏ ಕಾಲೇಜು ಹುಡುಗರ ಬಿಕ್ಕಿ ಬಿಕ್ಕಿ ನೋಡ್ತಾರ, ಮನದಾಗ ಆಗತೈತಿ ಧಕ್ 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 ಧಕ್, ಮನದಾಗ ಆಗತೈತಿ ಧಕ್ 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 ಧಕ್. ಏ ಮಾವ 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 ಬುಲೆಟ್ ಮಾವ, ಏ ಮಾವ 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 ಬುಲೆಟ್ ಮಾವ.
ನೀ ಯಾರ ಯಾವೂರ, ನೀ ಯಾರ ಯಾವ್ದ ನಿನ್ನ ಊರ, ಗುರ್ತ ಸಿಕ್ಕಿಲ್ಲಿನ ಹುಡುಗಿ ನಂಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವೂರ, ನೀ ಯಾರ ಯಾವ್ದ ನಿನ್ನ ಊರ, ಗುರ್ತ ಸಿಕ್ಕಿಲ್ಲಿನ ಹುಡುಗಿ ನಂಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಏ ಬಾಯಿ,
ಯಾರು ಯಾರು ಕರ್ದಿದ್ದು?
ಅಲ್ಲೇ ನೋಡ್ತಿ? ಹ್ಞೂ ಅಲ್ಲೇ ನೋಡುವ ತಗೋರಿ, ನಾ ಆಯ್ತು ಬೈಕೋತ ಹೋಗ್ತಾನ. ನಾನ ಈಗ ಬಂದು ಇಲ್ಲಿ ನೋಡುತ್ತ.
ಯಾಕ ಭಾಡ ನಮ್ಮೂರಿಗೆ ಬಂದು ನನ್ಗ ಅಲ್ಲೇ ನೋಡು ಇಲ್ಲೇ ನೋಡು ಅಂತೇನ?
ಓ ನೀವು
ಯಾಕ ಮೈಯಾಗ ತಿಂಡಿ ಹೆಚ್ಚಿಗಾಗೈತೆ ನಿನಗ? ಹಂಗ ಕುದುಕುದ ಅನ್ನಕತ್ತೈತಿ.
ಯವ್ವ ಮುಟ್ಟಿ ಮುಟ್ಟಿ ಮಾತಾಡ್ಸ್ಬೇಡ, ಬರೋದ ಈಗ ಬಂದು ಅದು ಗುದುಗುದುರಲ್ಲಿ ಹೆಂಗಾರಲ್ಲಿ ಅಂದಂಗ ನಿಮ್ದು ಇದವ್ರಲ್ಲಿ
ಹೆಂಗ್ ಕಾಣ್ಸಕತ್ತಿ ನಿನ್ನ ಕಣ್ಣಿಗೆ?
ಚಂದ ಚಂದ ಒಂಥರ ಮಸ್ತ್ ಮಸ್ತ್ ಕಾಣತ್ರಿಪ್ಪ.
ಹಾ,
ನೋಡೋಣ ಒಂಥರ ಮುಳು ಮುಳು ಆಗತೈತಿ, ಭಾಳ ಚಂದ ಕಾಣತ್ತೀರಿ.
ಇದ ಊರ್ ನಮ್ದ.
ಇದವ್ರೆ ಬೇಷ್ ಆತ್ ಬಿಡಪ್ಪ, ನಮಗೂ ನೀವು ಬೇಕಾಗಿತ್ತು.
ಯಾಕೋ?
ಯಾ ನಾ ಈ ಊರಿಗೆ ಹೊಸಬ್ರಿಪ್ಪ, ಅದಕ್ಕ ಇವ್ರಿಗೆ ಕೆಲಸ ಹುಡ್ಕೋಕ್ ಬಂದ್ರೆ ಯಾರು ಕೇಳಿ ಯಾರು ಬಿಡ ಸುಮ್ಮನೆ ನಿಂತೀನ್ರಿ, ಆಡ್ತಾಳೆ ನೀವು ಬಂದ್ರಿ.
ಹಾ
ಅದೇನೋ ಅಂತಾರಲ್ಲ, ಕಾಗಿ ಕುಂಡ್ರದ್ಕ ಟೊಳ್ಳಿ ಮುರಿದ್ಕ ಬರೋಬ್ಬರಿ ಆಗೋತ.
ಹಾ, ಯಾಕ್ ಬಂದ್ರಿ?
ಕೆಲಸ ಬೇಕಾಗಿತ್ರ ಕೇಳ್ಕೊತ ಬಂದೀನಿ.
ಹುಡ್ಕ್ಯಾಡ್ಕೋತ ಯಾರ ಮನಿ ಬೇಕಾಗಿತ್ತು?
ಹ್ಞೂನ್ರಿ. ಮತ್ ಇಲ್ಲಿ ಯಾರು ಶ್ರೀಕಾಂತ್ ಗೌಡ ನೋಡ್ರಿ.
ಓ ಅವ್ರ
ಮಾಮ ಅನ್ ನೋಡುನು.
ಅಲ್ಲ ಹಡ್ಸಿ ಮಗ ಸತ್ವಾದ ನೋವು ಬರುದು ಈಗ ಬಂದು ನೀವು ಕೊಂದ ಹೋಗದಾರ ನೋವು. ಇನ್ನೊಂದು ಅರ್ಧ ತಾಸು ಲೇಟ್ ಆಗಿ ಸಾಹೇಬ್ ಅರ್ಧ ಕೊಡ್ತಾರೆ. ಅವ್ನು ಕೆಲಸ ಹಚ್ಚಿ ಹೋಗಿ ಬ ಆಂಟಿ ಮಗ ಹೋಯ್ದು.
ಏ ಏ ನಿನ್ನ ಸತ್ಯನಾಶ ಆಗ್ಲಿ.
ಯಾಕು ಮತ್ ನೀವ್ ಅಂದ್ರಲ್ಲ ಶ್ರೀಕಾಂತ್ ಅವ್ರು ಅವ್ರ ಅಂದ್ರಲ್ಲ, ಅದಕ್ಕ ನಾವು ನೆಗದ್ ಬಿದ್ದತ ನಾ ಮಾಡೀನಿ.
ಅವ್ರ ಯಾಕೋ ಸಾಯ್ತಾರ? ಏ ಹೇಳ್ತೀನಿ ಕೇಳು, ಅವರು ನನ್ನ ಇಟ್ಕೊಂಡಾರ.
ಹಾ ಹೇಳಿ. ಸಾಂಬ ಜನ್ಮ ಪಾರ್ವತೇಶ್ವರರ ಮಾದೇ ಬೋಲಾ ಪುಂಡಲಿ ಕಬೀರ್ದಾರ್ ವಿಠಲ್ ಶ್ರೀ ಧ್ಯಾನ್ ದೇವ್ ತುಕಾರಾಮ್ ನಾವಳೆ ಬಣ್ಣೆ ಹಲ್ಕಟ್ರಂಡಿಲ್ಲಿ. ಅಲ್ಲ, ಇದಿದ್ರ ಒಂದ್ ಇಪ್ಪತ್ತೈದು ಇಪ್ಪತ್ತಾರು ಪೀಸ್ ಇರ್ಬೇಕು. ಆ ಗೌಡ ಮಗ ಸುಮಾರು ಎಪ್ಪತ್ತೈದು ಎಪ್ಪತ್ತೆಂಟು ಇದ್ರಿಬೋದು ನನ್ನ ಅಂದಾಜ. ಇವು ಇಪ್ಪತ್ತೈದು ಎಪ್ಪತ್ತೆಂಟು ಹೊಡ್ಕೊಂಡು ಆದ್ರ ನಮ್ಮಂತ ಹತ್ತೆಂಟು ನಿಂತು ಕುಟ್ಟಬೇಕ ಇಲ್ಲಿ. ಯಾವ ಒಂದಂಗ ಇಟ್ಕೊಂಡ್ ಏನ್ ಸಿಕ್ಕದ
ಏ ಬಾಯಿಯಿಂದ ಹಲ್ಲ ಮುರ್ತೀನಿ, ಸೀದಾ ಮಾತಾಡ.
ಮತ್ ನೀನ ಅಂದೆ ಅವ್ರನ್ನ ಇಟ್ಕೊಂಡಾರ.
ಏ ಹಡಗುತ್ತಿ ನಾಯಿ ಮಾರ್ಯಾವನ ಅಲ್ಲ, ಇಟ್ಕೊಂಡಾರಂದ್ರ ನೀ ಏನ್ ತಿಳಿದಿ?
ಅದ ಮತ್ತ ಅದ ಆತಲ್ಲ.
ಏ ಬಾಯ್ ಮುಚ್ಚ.
ಹೌದಾ?
ನಾನ್ ಹೇಳಿದ್ದು ಅವ್ರ ಮನೆಗ ನನಗ ಮುಸ್ರಿ ತಿಕ್ಕಕ್ ಇಟ್ಕೊಂಡಾರ.
ಓ, ಇದು ಮುಸ್ಲಿ ಡಿಪಾರ್ಟ್ಮೆಂಟ್ ಇದು ಅನೂನಿದು ಅಗ್ದಿ ಟಾಪ್ ಟಿಪಾಗಿ ಬಂದಿದ್ ನೋಡಿ. ಗೌಡನ ಮಗಳ್ರೆ ಗೌಡನ ತಂಗಿರಿದಾಳು. ನಾ ಹೆಂಗಾರ ಮಾಡಿ ಬಲಿ ಹಾಕೊಂಡು ಜಿಗ್ತಾ ಬಿಡ್ಬೇಕಂತ ನಾ ಮಾಡೀನಿ. ಇದು ನನ್ಗೆ ಚಿಲ್ಲರ್ ಕಂಪನಿ ಇದು. ಏ ಬರೋಬ್ಬರಿ ಆತ್ ಬಿಡಪ್ಪ, ಆತ್ ಬರೋಬ್ಬರಿ ಆತ್. ಮತ್ತ ನೀವು ಹೊರ ನೀವು ಒಳಗ್ ಮಾಡ್ರಿ, ನಾವು ಹೊರಗ್ ಮಾಡ್ತೇವೆ.
ಏನಿದೆ?
ಅದ ಕೆಲಸ.
ಏನಾರ ಮಾಡು, ಕೆಲ್ಸ ಏನ್ ಮಾಡ್ತಿ?
ನಾ ಕೆಲಸ ಏನ ಮಾಡ್ತಂತ ಕೇಳ್ಬೇಡ್ರಿ, ಏನ ಮಾಡಲ್ಲ ಅಂತ ಕೇಳ್ರಿ.
ಹ್ಮ್ ಹ್ಮ್ ಹ್ಮ್
ನಾ ಮಾಡೋ ಕೆಲಸ ಒಂದ ಎರಡ ಬಾಳ್ ಮಾಡ್ತೇನ್ರಿ.
ಓಹೋ ಹ್ಮ್ ಏನೇನ್ ಮಾಡ್ತಿ ಹೇಳ?
ರಂಟಿ ಹೊಡ್ತೀನಿ, ಕುಂಟಿ ಹೊಡ್ತೀನಿ, ಬಿತ್ತನ್ ಹರಕ್ತನ್, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ, ಎತ್ತದೈತಿ ಇಳಿಸೋದೈತಿ. ಆ
ಇದೇನು ಸಿಂಗಲ್ ಪಲ್ಟಿ ಡಬಲ್ ಏನು ಡಬಲ್ ಪಲ್ಟಿ ಏನ್ ಅರ್ಥ ಆಗ್ಲಿಲ್ಲ ನನಗೆ.
ನಿಮಗ್ ಗೊತ್ತಾಗುಲ್ರಿ ಅವು. ಅವ್ ಹೇಳಿದ್ರ ನಮ್ಮ ತಿಂಡಿ ಟ್ರ್ಯಾಕ್ಟರ್
Ayo Rudi, Rudi, Rudi.
ಅವೆಲ್ಲ ಟ್ರ್ಯಾಕ್ಟರ್ ಡ್ರೈವರ್ ಗೊತ್ತ್ರಿ.
ಹಾ
ಸಿಂಗಲ್ ಪಟ್ಟಿ ಏರ್ಸೋದೈತಿ ಇಳಿಸೋದೈತಿ ಹೊಡೆದೈತಿ.
ಹಾ
ಆಟ ಯಾಕ್ರಿ ಮತ್ತ ನೀರ್ ಹಾಸಾಕಂದ್ರ ಎತ್ತಿದ ಕೈ ಮಗನ
ಹಾ
ಕೇಳಿರೇನ?
ಇಲ್ಲ.
ನಾ ನೀರ್ ಹಾಸು ಬಡ್ತಿಗೆ ಆಜು ಆಜು ಬಾಜು ಊರ್ನವ್ರ ಪಾಳೆ ಹಚ್ಚಾರ, ನನ್ನಲ್ಲಿ ಬಾ ನೀರ್ ಹಾಸಾಕ, ನಿನ್ನಲ್ಲಿ ಬಾ ನೀರ್ ಹಾಸಾಕ. ಆ ತಿಂಡಿ ಮಗನ ಅವ್ರಿಗೆ ಒಟ್ಟ ಡೇಟಾ ಕೊಟ್ಟಿಲ್ಲ. ಅಟ್ಟ ಪಾಳೆ ಅದಾವ್ರಿ ನಮ್ಮ.
ಯಾಕಂದ್ರೆ ನನಗೆ ಬಿ ಪಿ ಹೆಚ್ಚಾಗೈತಿ.
ಹೌದು ಮತ್ತ ಯಾಕೆ ಕೇಳ್ರಿ, ಪೆಟ್ ನಾವು ಮರುಭೂಮಿಯಾಗ ಪೆಟ್ರೋಲ್ ತೆಗ್ದ್ ಮಗನ ನೀರ್ ಹಾಸೋದು ಯಾವ ಲೆಕ್ಕ ನನಗ?
ನೋಡು, ನೀರ್ ಹಾರ್ಸೋದೇನೋ ಹಾರಿಸ್ತಿ, ಒಡ್ಡು ಹೊಡ್ಕೊಂಡೋಗಿ ಮತ್ತೊಂದು ಹೊಲದಾಗ ನೀರ್ ಹುಗ್ಗಂಗ ಮಾತ್ರ ಹಾರಿಸ್ಬೇಡ.
ಅದ್ರ ಕಾಳಜಿನ ಬಿಡಿ ನೀವು. ಮತ್ ನಾವು ಸಿಂಗಲ್ ಪಟ್ಟಿ ಯಾಕೆ ಇಳಿಸ್ತೇವ್ ಮಾಡ್ರಿ ನೀವು? ಒಟ್ಟ ನೀರ್ ಎಲ್ಲಿ ಹರಿದು ಹೋಗ್ಲಾರ್ದಂಗ ಅದಕ್ಕೆ ಸಿಂಗಲ್ ಪಟ್ಟಿ ಇಳಿಸಿ ನೀರ್ ಹಾಕ್ತೇವೆ. ಮತ್ತೆ ಇಟ್ಟೆಲ್ಲ ಮಾತಾಡ್ಬೇಕ್ರಿ. ಮತ್ತ ಅಂದಂಗ ನಿಮ್ ಹೆಸರು ಹೇಳಿಲ್ಲ ನನಗ.
ನನ್ನ ಹೆಸರ
ಎತ್ತ ಎತ್ತ ಇನ್ನೊಂದ್ ಸ್ವಲ್ಪ ಎತ್ತ.
ಅಲ್ಲೇನೋ ಕುಂತು ನೋಡಕತ್ತಿ.
ಅದ ನೀವ್ ಅಂದ್ರಲ್ಲ ನನ್ನ ಹೆಸರು ಅಂದ್ರೆ, ಅದಕ್ಕ ಇತ್ತಿತ್ಲಾಗೆಲ್ಲ ಹೆಣ್ಮಕ್ಳು ಏನ್ ಮಾಡ್ತಾರ ಗೊತ್ತೇನು?
ಹಾ
ಅದೇನೋ ಕೈ ಮೇಲೆ ಟ್ಯಾಟೋ ಏನದು ಟ್ಯಾಟೋ ಟ್ಯಾಟೋ ಹಾಕೋತಾರ. ಅದಕ್ಕೆ ನೀವು ಎಲ್ರಿ ಮೊಣಕಾಲ ಕೆಳಗೆ ಟ್ಯಾಟೋ ಹಾಕೊಂಡ್ರ ಅಂತೇಳಿ ಬಗ್ಗಿ ನೋಡಾಕತ್ತಿ.
ಬಾಯಿ ಮುಚ್ಚ. ಯಾವ ಕೆರ ಬರಗೆಟ್ಟ ಹೆಂಗ್ ಸಾಕ್ಸ್ಕೋಬೇಕ, ನಾ ಯಾಕೆ ಹಾಕ್ಸ್ಕೊಲಿ?
ಹೋಗ ಅಯ್ಯೋ ತಪ್ಪು ತಕೊಂಡಿ. ಆಕಿ ಎಷ್ಟು ಚಂದ ಗೊತ್ತೇನು?
ಹ್ಮ್ ಹಾ
ಹ್ಮ್ ಒಂಥರ ಬೆಳ್ಳಗಿತ್ಲಕ್ಕಿ, ಅಕ್ಕಿ ನೋಡಿದ್ರೆ ಒಂಥರ ಟೊಮೆಟೊ ಹಣ್ಣಿತ್ತಂಗ. ಕಾಟಕ್ ಹೋಗಿ ಕತ್ತಲೆ ನೋಡೋದಕ್ಕ ಪರಾರಿನ. ಅದಕ್ಕ ಇಲ್ಲಿ ಬನ್ನಿ.
ಹಾ ಹೌದಾ?
ಆದ್ರೂ ಬಹಳ ಚಂದ ಇದ್ದು ಏನ್ ಮಾಡೋದು, ನನ್ನ ಕೈ ದಕ್ಕಲಿಲ್ಲ, ಕಡ್ಯಾಕಾಗಿ ಹೋತು.
ನನ್ನ ಮುಸುಡಿ ಯಾರು ಬರ್ತಾರ ಮತ್ತೆ?
ನನಗೇನಾಗೈತಿ ಇಂಥ ತೀರ್ಪುರ ಸುಂದಿಗೆ ಏನಾಗೈತಿ?
ಹಾ
ಯಾಕಂದ್ರಿ ಮತ್ತ ನನ್ನ ಬಾಡಿ ಏನ್, ನನ್ನ ಸ್ಟೈಲ್ ಏನ್, ಆದ್ರೂ ಆಕಿ ನನ್ನ ಕೈ ಸಿಗ್ಲಿಲ್ಲ.
ಆಯ್ತು, ನೀನು ನನ್ನ ಬಲೆ ಬಿದ್ದಂದ್ರ ನಿನ್ನ ಬಾಳ್ವೆ ಸುದ್ದ ಐತಿ.
ಹಾ ಹ್ಮ್
ಬಾ ಹೋಗ, ನಿನ್ ಕೆಲ್ಸ ಇಸ್ಕೊಡ್ತೇನೆ.
ಅವ್ವ ನೋಡು ಹೊಂಟ್ರ ಈಗ ಏನ ಹೆಸರು ಹೇಳಿಲ್ಲ ಹೊಂಟ್ರ ನಂಗ.
ನಿಮ್ ಹೆಸ್ರ
ನಿಮ್ ಹೆಸರು ಹೇಳಿ, ಏನ್ ಹೇಳಿ ನನಗೆ? ಬರೀ ನನ್ನ ಹೆಸರು ಅಂದ್ರೆ ಕರಿ ಹೆಸರು ಹೇಳಿ ನನಗೆ.
ಹೆಸರು ಹೇಳ್ಬೇಕೇನ?
ಮತ್ತ
ನನ್ ಹೆಸರು ಹೇಳಿದ್ಮೇಲೆ ನಿನ್ ಹೆಸರು ಹೇಳ್ಬೇಕು.
ಬಿಟ್ಟು ನಾನು ಹೇಳ್ತೀನಿ ಹೇಳ್ರಿ.
ನನ್ನ ಹೆಸರು ಗೌರಿ ಅಂತ.
ಓ ಗೌರಿ, ಏನ್ ಸ್ವೀಟ್ ಐತ್ರಿ ನಿಮ್ಮ ಅಪ್ಪ, ಏನ್ ತಿನಿಸ್ ಮಾಡ್ಯಾನ ಅದನ್ನ?
ಹ್ಮ್ ನಮ್ಮಪ್ಪ ಸ್ವೀಟ್ ಮಾಡೇ ಇಟ್ಟ ನನ್ನ ಹೆಸರು.
ಬೆರಕೆ ನನ್ ಮಗ
ಹಾ, ಅಂದಾಗ ನಿನ್ ಹೆಸರು ಏನೈತಿ?
ಅಲ್ಲೇ ಮಗಲೈತೆ.
ಮಗ್ಲ
ಹ್ಮ್ ಸುತ್ತ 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 ಹೋಗ್ ಬೀದಿಗೆ ಹೋಗು, ಬೀದಿಗೆ ಹೋಗಿ ಮತ್ತೆ ಹೊಳ್ಳಿ ಬಾ. ಮಗಲಂದ್ರ ಅಲ್ಲೇನ? ನಿಮ್ಮ ಹೆಸರೇನು?
ನನ್ನ ಹೆಸರು ಗೌರಿ.
ಹಾ ಇಲ್ಲೇ ಐತಿ ಪಾಯಿಂಟ್. ನಿಮ್ಮ ಹೆಸರು ಗೌರಿಯ ಪ್ಲಸ್ ಈಶಾ, ಗೌರಿ ಪ್ಲಸ್ ಈಶಾ ಏನಾತು?
ಹ್ಮ್ ಓಹೋ, ಗೌರೀಶ.
ಹಾ ಅದೇ ಗೌರೀಶ. ನೋಡಿ ಭಗವಂತ ಎಷ್ಟು ಶಾನ್ಯ, ಒಂದಕ್ಕೊಂದು ಎಷ್ಟು ಜಾಯಿಂಟ್ ಇಟ್ಟಾನ.
ಹೌದೌದು.
ಕುರ್ಸಲ್ಲೇ ಬಾಳ ಭಗವಂತ ಅವ.
ಗಳಂಗ್ ಗಳಂಗ ಗದ ಗದ ಗದಂಗ್ ಗಳಂಗ್ ಗಳಂಗ ಗದ ಗದ ಗದ.
ಸೋಮ ನಂದಲ್ಲ ಅದು, ಅದು ಬೇರೆಯವ್ರ ಸಪ್ಪಳೈತಿ.
ಇರ್ಲಾಡಿ ಹೋಗೋಣ.
ಮತ್ತ ನೀವು ನಿಮ್ಮ ಅಪ್ಪಾರೇನೋ ಅದರತ್ತಲ್ರಿ?
ಹಾ, ಅದ ನಮ್ಮಪ್ಪ, ಅದ ನಮ್ಮಪ್ಪ ಕೇಳಿ ನಿನ್ಗೊಂದ್ ಕೆಲ್ಸ ಇಸ್ಕೊಡ್ತೇನೆ.
ಹಡ್ಸ ನಮ್ಗ ಅವ ಅವನು ಸತ್ತಿಲ್ಲ, ನಾವು ಸಾಹೇಬ್ ಕಾಯ್ತು ಕುರ್ಸಾಲೆ ಅವ.
ಹಾ
ಅದು ಒಂದು ಆತ ನನಗೇನು ನೀವು ಅದು ಇದು ಹ್ಞೂ ಹೊತ್ತು ಕರಿ, ಅದು ಹಡ್ಸಿ ಮಗ ಕೆಲಸ ಕೊಡ್ಲಿಕ್ಕೆ ಏನ್ ಮಾಡ್ಲಿ ಇತ್ತು ಹೊಯ್ಕೊಲೆ ಒಂದು ಅಂದ. ನಿಮ್ಮ ಅಪ್ಪನ ಜೀವಂತ ಅದಂದಂಗ ಆತ್ರ
ಏ ಅದನ ಮತ್ತ.
ಅದನ್ರ ಇಲ್ ಬಿಡ್ರಿ. ಮತ್ತ ಕೆಲಸ ಮಾತ್ರ ನಿಮ್ಮ ಅಪ್ಪಗೆ ಹೇಳಿ ಕೊಡ್ಸಬೇಕ್ರಿ.
ಹಾ ಕೊಡಿಸ್ತೇನೆ.
ಆ ರೀ ಭಾಳ ಪುಣ್ಯ ಬರ್ತೈತ್ರಿ.
ಹ್ಮ್
ಮತ್ರಿ ನಿಮ್ಮ ಗೌಡ್ರ ಮನೆ ಅಂದ್ರೆ ಭಾಳ ದೊಡ್ಡದಿರ್ಬೇಕು.
ಹೌದ್, ಬಾಳ ದೊಡ್ಡದೈತಿ ಮತ್ತೆ ನೀನ್ ನೋಡಿಲ್ಲಲ್ಲ?
ಬರುದು ಈಗ ಬಂದು ನಾಯಿ ನೋಡ್ಲಿ.
ಹ್ಮ್
ಮತ್ತ ಅಲ್ಲಿ ನಿಮ್ಮ ಗೌಡ್ರ ಮನ್ಯಾಗ ಡ್ಯಾನ್ಸ್ ಅದು ಹೊಡಿ ಅಂದ್ರ ಡ್ಯಾನ್ಸ್ ಬರೋದಿಲ್ಲ ಮತ್ತ.
ಹ್ಞೂ, ದೊಡ್ಡ ದೊಡ್ಡ ಫಂಕ್ಷನ್ ಇರ್ತೈತೆ ಅವ್ರ ಮನ್ಯಾಗ.
ಹ್ಮ್ ಹ್ಮ್ ಮತ್ತ ಬರುದಿಲ್ರಿ.
ನಿನ್ ಡ್ಯಾನ್ಸ್ ಬರೋದಿಲ್ಲ?
ಅದಕ್ಕೆ ಒಂದು ಸ್ಟೆಪ್ ಹೇಳ್ಕೊಡ್ರಿ.
ನೀ ಯಾಕೆ ಹೆದರ್ತಿ? ನಾನು ಅದಿನಲ್ಲ, ಕಲ್ಸ್ಕೊಡ್ತೀನಿ.
ಅದ ನಿಮ್ಮ ಧೈರ್ಯದ ಮೇಲೆ ಹೇಳತ್ತನ, ಒಂದು ಸ್ಟೆಪ್ ಹೇಳ್ಕೊಡ್ರಿ.
ಆಯ್ತು.
ಹಾ.
ಕರಿತೀನಿ ಮಾರ, ಉತ್ತರ ತನಕಾರ, ಬುದ್ಧಿ ಮಾಡೋನು ಆನೆಯ ದೂರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲ ಜೋರ. ಕರಿತೀನಿ ಮಾರ ತರತನಕಾರ, ಕರಿತೀನಿ ಮಾರ ತರತನಕಾರ, ಬುದ್ಧಿ ಮಾಡೋನು ಆನೆಯ ದೂರ, ರಗಡ ಮಾಡಿ ರೊಕ್ಕ ಬಂಗಾರ, ಮಾಡೋನು ಹೈಫೈಲ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲ ಜೋರ. ಕಣ್ಣ ಬಣ್ಣದ ಎಲ್ಲ ನೀನ ಮಾಡಾತಿ ನನ್ನ ಕಣ ಹಚ್ಚಾಕಿ ನನ್ನ ಕಾಡಾಕ ಅಂತಿ ತಪ್ಪಿದೆ ನನ್ನ ದುಃಖ. ಹಿಡದಿಲ್ಲ ಮುಖ ಬಿಡು ನರಕ ಮುಖ, ಹಿಡದಿಲ್ಲ ಮುಖ ಬಿಡು ನರಕ ಮುಖ, ನನ್ನ ಬಾಳಿಗೆ ಆಗಿ ಬದಲಕ. ರಗಡ ಮಾಡಿ ರೊಕ್ಕ ಬಂಗಾರ, ಜನ ಮಾಡೋನು ಹೈಫೈಲ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜನ ಮಾಡೋನು ಹೈಫೈಲ ಜೋರ.
ನೀನ ಮಜೆ ಮಾಡಾತಿ ಬಂದರೆ ನನ್ನ ಮನಸೈತಿ ಎಲ್ಲ ಹಸುರ ಅಂತ ಇಷ್ಟಪಟ್ಟೇನೆ ನಾನ. ನಿಮ್ಮ ಅಪ್ಪ ನನ್ನ ಅಳಿಯ ಅಣ್ಣ ತನ, ನಿಮ್ಮ ಅಪ್ಪ ನನ್ನ ಅಳಿಯ ಅಣ್ಣ ತನ, ಹಿಡಿಯ ಹಾಳ ಕರ್ಕರ ಅಣ್ಣ. ರಗಡ ಮಾಡಿ ರೊಕ್ಕ ಬಂಗಾರ ಜನ ಮಾಡೋಣ ಹೈಫೈ ಜೋರ. ಲಾ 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 ಲಾ.
ಅಲ್ಲ, ನನ್ನ ಮಗಳಿಗೆ ಹಾಲು ಹಾಕಿ ಬಾ ಅಂತ ಕೇಳಿ ಮುಂಜಾನೆ ಕಳ್ಸೀನಿ, ಇನ್ನಾದ್ರೂ ಬರವಾಳ. ಊರಾಗ ಸಂದಿಗೊಂದೆಲ್ಲ ಹುಡುಕ್ಯಾಡೀನಿ, ಗೌಡ್ರ ಮನಿ ಮುಂದು ಹಾದ್ ಬನ್ನಿ. ಇಲ್ಲ, ಬಾಳ ಚಲೋ ನನ್ನ ಮಗಳ. ಹಡದರ ನನ್ನಂತ ಮಗಳನ್ನ ಹಡಿಬೇಕ. ಅಲ್ಲ, ಹೋಗಾನ ಬರುವಂತ ಮಗಳು ಬಾಳ ಶಾಣೆ ನನ್ನ ಮಗಳು. ಅಲ್ಲ, ಇವನ ಇವ್ರ್ಯಾರಪ್ಪ ಮಕ್ಕಳು ಹಾದಿ ಬೀದ್ಯಾಗ ನಿಂತಾರಲ್ಲ, ಸಂಧಿ ಬಂದಿ ಅದು ಏನೂ ಇಲ್ಲ ಇವ್ರಿಗೆ. ಆ ಇವ್ರು ಎಂತ ಮನುಷ್ಯರದಾರ ತಿಳಿಯಂಗಿಲ್ಲ. ಹೋಗಿ ಬರು ದಾರ್ಯಾಗ ಮಂದಿ ಹಾದ್ಯಾಡ್ತಾರ ಅನ್ನೋದು ಗೊತ್ತಾಗೋದಿಲ್ಲ ನಿಮ್ಗೆ. ಹೊಟ್ಟಿಗೆ ಏನ್ ಹೇಳ್ತಿರ್ತಾರ ಇವ್ರ, ತಿಳಿಯಂಗಿಲ್ಲ. ಏನ್ ಪಾಪುಡಿ ತಿಂತಾರ, ಇವ್ರ ಕೈಯ ಹಿಡಿದು ಚೀಪ್ತಾರ ಇವನು ಸೋಣ ಇವ್ರ. ಆ ಅವ, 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 ಅವ. ಏನು ಮಗಳ? ಹಾ.